ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸೌಂಡ್ ಮಾಡೋದಕ್ಕೆ ರೆಡಿ ಇರೋ ಕನ್ನಡ ಸಿನಿಮಾಗಳ ಲಿಸ್ಟ್ ಅಲ್ಲಿ KD ಲೀಡಲ್ಲಿದೆ. ಅದು ಈ ಸಿನಿಮಾ ಮೇಲೆ ಎಲ್ಲರ ಕಣ್ಣಿದೆ. ಅದರಲ್ಲೂ ಜೋಗಿ ಪ್ರೇಮ್ ಅವರ ಆಕ್ಷನ್ ಕಟ್ ಅನ್ನೋ ಒಂದೇ ಕಾರಣಕ್ಕೆ ನಿರೀಕ್ಷೆ ಕೂಡ ಡಬಲ್ ಆಗಿದೆ. ಅದರಲ್ಲೂ ಕಾಸ್ಟಿಂಗ್ ವಿಚಾರಕ್ಕೆ ಬಂದ್ರಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ಬಾಲಿವುಡ್ ಇಂದ ಈಗ ಮತ್ತೊಬ್ರು ನಟಿ KD ಅಡ್ಡಾಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವ್ರು ಯಾರು ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ನೀವು ಇನ್ನೂ ಕೂಡ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹಲೋ, ನಮಸ್ಕಾರ, welcome to Tv19 Kannada. ನಾನು ಪವಿತ್ರ. ಅಂಡರ್ ವರ್ಲ್ಡ್ ಸಿನಿಮಾ ಮಾಡೋದ್ರಲ್ಲಿ ಪ್ರೇಮ್ ಎತ್ತಿದ ಕೈ. ಈಗಾಗಲೇ ಜೋಗಿ, ಕರಿಯಾ ಸಿನಿಮಾಗಳನ್ನ ಕೊಟ್ಟರು. ಎಷ್ಟು ಬಾಕ್ಸ್ ಆಫೀಸಲ್ಲಿ ಧೂಳೆಬ್ಬಿಸಿದಂತಹ ಸಿನಿಮಾ, ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂತಹ ಸಿನಿಮಾ. ಈಗ ಜೋಗಿ ಪ್ರೇಮ್ ಮತ್ತೆ ಅಂಡರ್ ವರ್ಲ್ಡ್ಗೆ ಕಾಲಿಟ್ಟಿದ್ದಾಯ್ತು. ಅದು ಕೂಡ ಕನ್ನಡದ ರಿಚೆಸ್ಟ್ ನಿರ್ಮಾಣ ಸಂಸ್ಥೆ ಅಂದ್ರೆ KVN production ಕೂಡ ಹೌದು. ಸೊ ಈ KVN production ಅಲ್ಲಿ KD cinema ಬರ್ತಾ ಇದೆ. ಅಂಡ್ ಈ ಸಿನಿಮಾದಲ್ಲಿ ತುಂಬಾ ಸೌಂಡ್ ಮಾಡ್ತಾ ಇರುವಂತಹ ಮತ್ತೊಂದು ವಿಚಾರಗಳು ಅಂದ್ರೆ ಇದು ಕಾಸ್ಟಿಂಗ್ ವಿಚಾರ. ಬಾಲಿವುಡ್ ಇಂದ ನಟ ನಟಿಯರು ಈ ಸಿನಿಮಾದಲ್ಲಿ ಅಖಾಡಕ್ಕೆ ಇಳಿದಿದ್ದಾಯ್ತು. ಈ ಸಿನಿಮಾ ಅಖಾಡಕ್ಕೆ. ಅದರಲ್ಲಿ ಸಂಜಯ್ ದತ್ ಒಂದು ಕಡೆ, ಶಿಲ್ಪಾ ಶೆಟ್ಟಿ ಅವ್ರು ನಟಿಸ್ತಾರೆ ಅಂತ ಹೇಳಲಾಗ್ತದೆ. ಅದರ ಜೊತೆಗೆ ಈಗ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಮತ್ತೊಬ್ಬ ಬಾಲಿವುಡ್ ನಟಿ ಈಗ KD ಅಖಾಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅದನ್ನ ಈಗಾಗಲೇ ಜೋಗಿ ಪ್ರೇಮ್ ಅವರೇ ಅನೌನ್ಸ್ ಮಾಡಿದ್ದಾರೆ. ಯಾರ ನಟಿ ಇವರು? ಕ್ಯಾಬ್ರೆ, ಬೆಲ್ಲಿ ಡ್ಯಾನ್ಸ್ ಸ್ಪೆಷಲ್ ಹಾಡುಗಳಲ್ಲಿ ಗುರುತಿಸ್ಕೊಂಡಿರೋ nora fatehi ಈಗ ಕನ್ನಡಕ್ಕೆ ಎಂಟ್ರಿ ಕೊಡ್ತಾ ಇರೋದು. ಹಿಂದಿ ಸತ್ಯಮೇವ ಜಯತೆ ಸಿನಿಮಾದ ದಿಲ್ಬರ್ ಹಾಡಲ್ಲಿ ಆಕ್ಟ್ ಮಾಡಿದ ನಂತರ, ಆ ಸಾಂಗಲ್ಲಿ ನಟಿಸಿದ ನಂತರ ಇವ್ರಿಗೆ ಇಂಥ ಸ್ಪೆಷಲ್ ಹಾಡುಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಯಿತು. ಈಗ KD cinema ಮೂಲಕ ನಮ್ಮ ಕನ್ನಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಈಗಾಗಲೇ ಹಿಂದಿ, ತಮಿಳ್, ತೆಲುಗು, ಮಲಯಾಳಂ ಬೇರೆ ಬೇರೆ ಭಾಷೆಯಲ್ಲಿ ಸ್ಪೆಷಲ್ ಹಾಡುಗಳಲ್ಲಿ ಕಾಣಿಸ್ಕೊಂಡಿರೋ nora fatehi ಈಗ ಕನ್ನಡಕ್ಕೆ, ಅದರಲ್ಲೂ KD cinema ಮೂಲಕ ಎಂಟ್ರಿ ಕೊಡ್ತಾ ಇರೋದು ಬಿಗ್ ನ್ಯೂಸ್. ಜೋಗಿ ಪ್ರೇಮ್ ಅವರ ಆಕ್ಷನ್ ಕಟ್ ಅಂದ್ರೇನೆ ನಿರೀಕ್ಷೆ ಡಬಲ್ ಆಗುತ್ತೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ. ಯಾಕೆ ಅಂದ್ರೆ ಆ ಸಿನಿಮಾ ರಿಚ್ನೆಸ್ಸಲ್ಲೂ ಯಾವುದೇ ಕಾಂಪ್ರಮೈಸ್ ಇರೋದಿಲ್ಲ. ಇನ್ನು ಪ್ರಮೋಷನ್ ವಿಚಾರಕ್ಕೆ ಬಂದ್ರಂತೂ ಸಿಕ್ಕಾಪಟ್ಟೆ ಪ್ರಮೋಟ್ ಮಾಡ್ತಾರೆ, ಹೈಪ್ ಕ್ರಿಯೇಟ್ ಮಾಡ್ತಾರೆ. ಇನ್ನು ಕಾಸ್ಟಿಂಗ್ ಅಂತ ಬಂದಾಗಲೂ ಕೂಡ ಎಲ್ರಿಗೂ ಅವ್ರ ಸಿನಿಮಾ ಬರ್ತಿದೆ ಅಂದ್ರೆ ಒಂದು ನಿರೀಕ್ಷೆ ಇರುತ್ತೆ, ಈಗ ಯಾರನ್ನ ಕರ್ಕೊಂಡು ಬರ್ತಾರೆ ಅಂತ ಅಷ್ಟರ ಮಟ್ಟಿಗೆ. ಯಾಕಂದ್ರೆ ಬಾಲಿವುಡ್ಡಿಂದ ಈಗಾಗಲೇ ಒಂದಷ್ಟು ಜನರನ್ನ ಇಂಟ್ರಡ್ಯೂಸ್ ಮಾಡಿರೋದು ಅಂದ್ರೆ ಕನ್ನಡ ಸಿನಿಮಾ ಕರ್ಕೊಂಡು ಬಂದಿರೋದು ಎಲ್ರಿಗೂ ಗೊತ್ತು. ಈಗ DK ಸಿನಿಮಾದಲ್ಲೂ ಕೂಡ ಅವ್ರದ್ದೇ ಸಿನಿಮಾದಲ್ಲಿ ಸನ್ನಿ ಲಿಯೋನ್ ಅವ್ರು ಬಂದರು. ಅದಾದ್ಮೇಲೆ ರಾಜ್ the show man Puneeth Rajkumar ಅವರ ಜೊತೆ ಪ್ರಿಯಾಂಕಾ ಕೊಟ್ಟಾರಿ ಅವರು ಆ್ಯಕ್ಟ್ ಮಾಡಿದ್ದಿರಬಹುದು. ಸೊ ಹೀಗೆ ಬೇರೆ ಬೇರೆ ಭಾಷೆಯಿಂದ ಒಳ್ಳೆ ಸ್ಟಾರ್ ನಟರನ್ನ ನಟಿಯರನ್ನ ನಮ್ಮ ಕನ್ನಡಕ್ಕೆ ಕರ್ಕೊಂಡು ಬರೋದ್ರಲ್ಲಿ ಪ್ರೇಮ್ ಅವರು ಒಂದೆರಡು ಸ್ಟೆಪ್ ಮುಂದೆನೇ ಇದ್ದಾರೆ. ಸೊ ಅದೇ ರೀತಿಯಾಗಿ ಈ KD ಸಿನಿಮಾಗೂ ಕೂಡ ಬಾಲಿವುಡ್ ನಟ ನಟಿಯರ ಎಂಟ್ರಿ ಆಗ್ತಾ ಇರೋದು ಈ ಸಿನಿಮಾದ ಕ್ಯೂರಿಯಾಸಿಟಿನ ಜಾಸ್ತಿ ಮಾಡಿದೆ, ಎಕ್ಸ್ಪೆಕ್ಟೇಷನ್ನ ಜಾಸ್ತಿ ಮಾಡಿದೆ. ಇನ್ನು ಸಿನಿಮಾದ hero action prince Dhruva Sarja, ಆಕ್ಷನ್ಗಂತೂ super hero ಇವರು. ಇನ್ನು ಅವರ ಡೈಲಾಗ್ ಡೆಲಿವರಿ ಅಂತೂ ಪರ್ಫೆಕ್ಟ್ ಆಗಿರುತ್ತೆ. ಅವರ ಸಿನಿಮಾ ಅಂದ್ರೆ ನಿರೀಕ್ಷೆ ಜಾಸ್ತಿ, ಯಾಕಂದ್ರೆ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ. ಸೊ ಅವ್ರ ಸಿನಿಮಾನ ಕಾಯ್ತಾ ಇದ್ದಾರೆ, ಯಾಕಂದ್ರೆ ಪೊಗರು ನಂತರ ಅವ್ರ ಸಿನಿಮಾ ಬಂದಿಲ್ಲ, ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಕ್ಯೂರಿಯಸ್ ಆಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಮಾರ್ಟಿನ್ ಹಾಗೆ ಈ KD ಎರಡೂ ಸಿನಿಮಾಗಳು ಕೂಡ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಆಗ್ತಾ ಇರುವಂತಹ ಸಿನಿಮಾ. ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಇವರು ಈ ಎರಡು ಸಿನಿಮಾದಲ್ಲಿ ಈ ವರ್ಷ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಯಾವಾಗ ಯಾವ ಸಿನಿಮಾ ಬರುತ್ತೆ ಅನ್ನೋ ನಿರೀಕ್ಷೆಲಂತೂ ಅವರ ಫ್ಯಾನ್ಸ್ ಇದ್ದಾರೆ. ಆದಷ್ಟು ಬೇಗ ಈ ಎರಡೂ ಸಿನಿಮಾದ ರಿಲೀಸಿಂಗ್ ಡೇಟ್ ಅನೌನ್ಸ್ ಮಾಡಲಿ ಅಂತ ಎಲ್ಲರೂ ಕಾಯ್ತಿದ್ದಾರೆ. ನಮಗೂ ಕೂಡ ಅಷ್ಟೇ ಕ್ಯೂರಿಯಸ್ ಇದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. Thanks for watching.